ಆಗ್ತಾರೆ ವಿನಯ್ ಅವರು ಮಾತ್ರ.
ಕೆಡಿ 100 ಬಂದಿದೆ ಸರ್.
ಏನು ನಡೀತಾ ಇದೆ ಹೇಳ್ತೀನಿ. ಸೊ ಇವತ್ತು ಒಂದು ನಮ್ಮ ಸುನಿ ಸಿನಿಮಾ ಓನ್ಲಿ ಖಂಡಿತವಾಗ್ಲು ನಂದು ಇದ್ದೇ ಇದೆ, ಹೇಳ್ತೀನಿ ಎಲ್ಲರಿಗೂ. And thank you so much. Sunday ಬಂದಿದ್ದೀರಿ.
ಅಲ್ಲ, ಕೊನೆಯದಾಗಿ ಸಂಗೀತಕ್ಕೂ ಮತ್ತೆ ನಿಮ್ಮ ಸಿನಿಮಾಗಳಿಗೂ ತುಂಬಾ ಕನೆಕ್ಟಿವಿಟಿ ಇರುತ್ತೆ. ಸೊ ಅದೇ ರೀತಿ ಎಳೆ ಇಟ್ಕೊಂಡು ಈ ಸಿನಿಮಾನ ಮಾಡಿದ್ದಾರೆ. ಸೊ ಎಲ್ಲೋ ಒಂದ್ ಕಡೆ ನೋಡಿದಾಗ
ಹೌದು ಹೌದು, ಮ್ಯೂಸಿಕ್ ಅದೇ ನಾನು ಹೇಳೋದು. ನಾನು ಏನಕ್ಕೆ ಅಷ್ಟು ಇಷ್ಟಪಟ್ಟು ಬಂದು ಅಂದರೆ ತುಂಬ ಇದಾಗಿ ಓಡ್ ಬಂದು ಸಂಡೇ ಸಿನಿಮಾ ನೋಡಿದೆ ಅಂದರೆ because of music. ಆಮೇಲೆ ಆಲ್ಮೋಸ್ಟ್ ಸುನಿ ಸಿನಿಮಾಗಳು ನೀವು ಯಾವುದೇ ತಗೊಂಡ್ರು ಸಾಂಗ್ಸ್ಗಳು ಚೆನ್ನಾಗಿ ಕತೆ ಹೇಳ್ಕೊಂಡು ಹೋಗಿರ್ತಾರೆ. ನಮ್ಮ ಥರ ಎಲ್ಲ ಕಟ್ ಮಾಡಿರೋ ಸಾಂಗು ಆ ಅಂತ ವೈಬಿ ಕಳ್ಸಲ್ಲ, ತುಂಬ ಚೆನ್ನಾಗಿ ಮಾಡ್ಯಾರ. ವೀರ್ ಸಮರ್ಥ ನನಗೆ ಹಳೆ ಫ್ರೆಂಡು, ನಾನು ಸುಮಾರಲ್ಲೇ ಒಂದು 10-12 ಇಯರ್ಸ್ ಹಳೆ ಫ್ರೆಂಡು ವೀರ್ ಸಮರ್ಥ ಅವರು. ನಾನು ಅವರೊಟ್ಟಿಗೆ ಕೆಲಸ ಮಾಡೋಕ್ಕಾಗಿತ್ತು. ಸೊ ನಡೀತಾ ಇದೆ. ಕಾಲ ಕೂಡ ಕಾಲ ಏನಿಲ್ಲ ಮಗನೇ, ನಡೀತಾ ಇದೆ. ನಾನು ಯಾವಾಗ ಕೆಲಸ ಮಾಡ್ತೀನಿ ಒಟ್ಟಿಗೆ. ಸೊ ಅದೇ ಸಿಗಿರುತ್ತಲ್ಲ.
ನಾವು ಕನಸಿದೆ ಸರ್.
ಏ ಇಲ್ಲ ಇಲ್ಲ, ಅಯ್ಯಯ್ಯೋ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಮೂಕನಾಗಬೇಕು ಅನ್ನೋದು ಆ ಎಳೆ ಫ್ರೆಶ್ ಆಗಿ ಕೇಳುತ್ತಲ್ಲ ಅಂತ ಹೇಳ್ತಾರೆ.
ಯಾ ಹೊಸ ಹೊಸ ಸಾಂಗ್, ಹೊಸ ಸ್ಟೈಲ್ ಸಾಂಗ್ ಅದು. ನಿಜವಾಗ್ಲೂ ಭಾಳ ಆಂಟ್ ಆಗುತ್ತೆ. ಯಾಕಂದರೆ ಅದೊಂದು ಲೈನ್ ಇಟ್ಕೊಂಡು ಎಂಟೈರ್ ಸಿನಿಮಾನ ಕ್ಯಾರಿ ಮಾಡ್ಕೊಂಡು ಹೋಗ್ಯಾರ ಸುನಿ ಅವರು. ಒಂದು ಲೈನ್ ಸಾಂಗ್ ಇಟ್ಕೊಂಡು ಎಂಟೈರ್ ಥೀಮ್ನ, ನಾವು ಕೆಲವು ಟೈಮಲ್ಲಿ ಥೀಮ್ಗಳು ಮಾಡ್ಬಿಟ್ಟು ಅದನ್ನು ಪೇಸ್ಟ್ ಮಾಡ್ತೀವಿ, ಆ ಥರ ಅದೊಂದು ಸಾಂಗ್ ಇಟ್ಬಿಟ್ಟು ಕಥೆನ ಚೆನ್ನಾಗಿ ಎಷ್ಟು ಚೆನ್ನಾಗಿ ಕ್ಯಾರಿ ಮಾಡ್ಕೊಂಡು ಹೋಗ್ಯಾರೆ. ಇದೆಲ್ಲ ಖುಷಿ ಅನಿಸುತ್ತೆ. ಆಮೇಲೆ ಮೈಂಡಲ್ಲಿ ಥಿಯೇಟ್ರಿಂದ ಅದು ಬರ್ಬೇಕು, ಅದೇ ಗುನುಗುತ್ತೆ, ಅದೇ ಗುನುಗುತ್ತೆ. ನೈಸ್, ಎಲ್ಲ nice, super. Thank you so much. ಎಲ್ಲ ಸಂಡೇ ನಮಗೋಸ್ಕರ ಮತ್ತೆ thank you so much.
Sir, ಈಗ ನಿಮ್ಮ ಸಿನಿಮಾ ಬಗ್ಗೆ ಏನು ಮಾತಾಡ್ಸಲ್ಲ ಹೇಗೆ?
ಬೇಡ, thank you so much, thank you. ಏ ಎಲ್ಲ ನೀವು ಸ್ನೇಹಿತರು, ನಿಮ್ಮನ್ನು ಬಿಟ್ಟು ನಾನು ಏನು ಮಾಡ್ತೀನಿ ಹೇಳು? ಫಸ್ಟ್ ಆಫ್ ಆಲ್ ನಿಮ್ಮನ್ನು ಬಿಟ್ಟು ನಾನು ಏನೂ ಮಾಡೋಕ್ಕಾಗೋದಿಲ್ಲ.
ಎಲ್ಲ ಮಾಡಿದ್ಮೇಲೆ ನಮ್ಗೆ ಹೇಳ್ತೀರ ಅಲ್ವಾ ಸರ್?
ಇಲ್ಲ, ರೆಡಿ ಆಗ್ತಿದೆ. ಯಾಕಂದರೆ ಮುಂಚೆ ಹೇಳಿದ್ರೆ ಮಗ ಏನೋ ಉತ್ಪ್ರೇಕ್ಷೆ ಏನೋ ಸಮಥಿಂಗ್ ಅನ್ಸುತ್ತೆ. ಮಾಡ್ತಾ ಹೋಗೋಣ. ಸೊ ಎಲ್ಲ ನಾವೆಲ್ಲ ಸೇರುವ, ಸೇರಿ ನಿಮ್ಮ ಮುಂದೆ ಏನಿದೆ ಇನ್ನೇನಿದೆ. Thank you so much, thank you, love you.
ಸರಿ ಸರ್, ಆಯ್ತು.